ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಉನ್ನತೀಕರಿಸಿದ ವಸತಿ ಶಾಲೆ ಮೂಡಲಗಿ 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸತ್ಕಾರ ಸಮಾರಂಭ ಕಾರ್ಯಕ್ರಮ ಜರುಗಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ ಗೋವಿಂದ ಕಳ್ಳಿಮನಿ ಸರ್, ಪ್ರಾಂಶುಪಾಲರು, ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮೂಡಲಗಿ ವಹಿಸಿದರು. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಶ್ರೀ ಎಫ್.ಯು. ಪೂಜೇರಿ, ಮಾನ್ಯ ಜಿಲ್ಲಾ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಬೆಳಗಾವಿ ಹಾಗೂ ಶ್ರೀ ಅಜಿತ್ ಮನ್ನಿಕೇರಿ ಸರ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮೂಡಲಗಿ ಹಾಗೂ ಶ್ರೀ ಟಿ.ಎಸ್. ಒಂಟಗುಡಿ, ಪ್ರಾಚಾರ್ಯರು, ವಸಂತರಾವ್ ಪಾಟೀಲ್ ಪ್ರಥಮ ದರ್ಜೆ ಮಹಾವಿದ್ಯಾಲಯ, ಹಿಡ್ಕಲ್ ಹಾಗೂ ಶ್ರೀ ಶ್ರೀಶೈಲ್ ಬ್ಯಾಕುಡ್, ಮಾನ್ಯ ವೃತ್ತ ನಿರೀಕ್ಷಕರು, ಮೂಡಲಗಿ ಹಾಗೂ ಶ್ರೀ ರಾಜು ಪೂಜೇರಿ, ಮಾನ್ಯ ಆರಕ್ಷಕ ಉಪನಿರೀಕ್ಷಕರು, ಮೂಡಲಗಿ ಹಾಗೂ ಶ್ರೀ ಶ್ರೀಶೈಲ್ ಹಿರೇಮಠ್, ತಾಲೂಕು ಅಲ್ಪಸಂಖ್ಯಾತರ ವಿಸ್ತರಣಾಧಿಕಾರಿ, ಬೈಲಹೊಂಗಲ್ ಉಪವಿಭಾಗ ಹಾಗೂ ಶ್ರೀ ಶಿವಾನಂದ್ ಸತ್ತಿಗರಿ, ಪ್ರಾಚಾರ್ಯರು, RDS PU college, Mudalgi ಅವರು ಮುಖ್ಯ ಅತಿಥಿಗಳಾಗಿದ್ದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಯೋಜಕರಾದ ಶ್ರೀ ನಾಗರಾಜ್ ಗಡಾದ್ ಸರ್, ಜಿಲ್ಲಾ ಜಿಪಿಟಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಗೋವಿಂದ್ ಸನ್ನಕ್ಕಿ ಸರ್ ಹಾಗೂ ನಿಲಯ ಪಾಲಕರಾದ ಶ್ರೀ ಮಲ್ಲಿಕಾರ್ಜುನ್ ಕೆಂಚನ್ನವರ್ ಸರ್ ಹಾಗೂ ಶ್ರೀ ಅಬ್ದುಲ್ ಕಲಾಂ ಶಾಲೆಯ ಶಿಕ್ಷಕರಾದ ಶೇಖ್ ಸರ್ ಹಾಗೂ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಮುದ್ದು ಮಕ್ಕಳು, ಪಾಲಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.